Hi friends, welcome back to Shobha Dream World YouTube channel. ಈ ಲಾಗ್ ಬಂದು ಮಂಗಳವಾರ ಬೆಳಗ್ಗೆಯಿಂದ ಮಾಡಿರೋ ಲಾಗಾಗಿರುತ್ತೆ. ಬೆಳಗ್ಗೆ ಸೂರ್ಯ ಹುಟ್ಟೋದಕ್ಕೂ ಮುಂಚೆ 5 ಗಂಟೆಯಿಂದನೇ ನಮ್ಮ ಮನೆಯಲ್ಲಿ ಕಾರ್ಯ ಶುರುವಾಗಿತ್ತು. ಈ ಪದ್ಧತಿಗಳು ಕೆಲವರು ತಪ್ಪು ಅನ್ನಿಸ್ಬೋದು, ಕೆಲವ್ರಿಗೆ ಸರಿ ಅನ್ನಿಸ್ಬೋದು. ಆದರೆ ಕಾಲದಿಂದ ನಡ್ಕೊಬಂದಿರೋ ಪದ್ಧತಿಗಳನ್ನ ನಾವೀಗ ಬಿಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇದನ್ನು ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಕೆಲವೊಬ್ಬರು ತಪ್ಪು ಅಂತ ತಿಳ್ಕೊಬೋದು, ಆದರೂ ನಾವೇನು ಮಾಡೋಕ್ಕಾಗೋದಿಲ್ಲ, ಅದನ್ನು ಈಗ ಮಧ್ಯದಲ್ಲಿ ನಿಲ್ಲಿಸೋದಕ್ಕೂ ಆಗೋದಿಲ್ಲ. ಈ ಪದ್ಧತಿ ಬಂದು ನಮ್ಮ ತಾತ ಮುತ್ತಾತನ ಕಾಲದಿಂದನೂ ನಡ್ಕೊಬಂದಿರೋದು. ಅದಕ್ಕೋಸ್ಕರ ಇದನ್ನು ಈಗ ನನ್ನ ತಮ್ಮನೂ ಕಂಟಿನ್ಯೂ ಮಾಡ್ತಾಯಿದ್ದಾನೆ. ಈ ಕಾರ್ಯನ ಶಿವರಾತ್ರಿ ಹಬ್ಬಕ್ಕೆ ಮಾಡೋದು. ಶಿವರಾತ್ರಿ ಹಬ್ಬಕ್ಕೆ ತಲಕಾಡಲ್ಲಿ ಬಂಡಾರಸಮ್ಮ ಅಂತ ದೇವ್ರದ್ದು ಹಬ್ಬ ಮಾಡ್ತಾರೆ. ಆ ಟೈಮಲ್ಲಿ ಮಾಡಬೇಕು. ಆದರೆ ನಮಗೆ ಹುಡುಗರಿಗೆ ಸ್ಕೂಲ್ಗಳಿರುತ್ತೆ ಮತ್ತು ಎಕ್ಸಾಮ್ ಟೈಮ್ ಇರುತ್ತೆ. ಅದಕ್ಕೋಸ್ಕರ ನಮ್ಮ ತಂದೆ ಏನು ಮಾಡಿದ್ದಾರೆ, ರಜೆ ಟೈಮಲ್ಲಿ ಎಲ್ಲ ಹೆಣ್ಮಕ್ಳುಗಳು ಬರ್ತಾರೆ ಅಂತ ಹೇಳಿ ಅವರು ದೇವ್ರ ವಾರ ಮಂಗಳವಾರ ಸೇರಿಸ್ಕೊಂಡು ಆ ದೇವಸ್ಥಾನಕ್ಕೆ ಹೋಗಿ ತೀರ್ಥ ತಂದು ನಮ್ಗೆ ಅನುಕೂಲ ಆದಾಗ ನಾವು ಮನೆಯಲ್ಲೇ ಮಾಡ್ಕೋತೀವಿ. ಬೇಕಾದವರು ನೆಂಟರು ಇಷ್ಟು ಎಲ್ಲರನ್ನೂ ಕರೆದು ಊಟ ಹಾಕೋದು ಪದ್ಧತಿ. ಆದರೆ ಈ ಸಲ ಸ್ವಲ್ಪ ಸಿಂಪಲ್ಲಾಗಿ ನಮ್ಮ ಮನೆ ಫ್ಯಾಮಿಲಿಯವರು ಮತ್ತು ತುಂಬ ಬೇಕಾದವ್ರನ್ನ ಮಾತ್ರ ಕರೆದು ಈ ಸಲ ಫಂಕ್ಷನ್ ಮಾಡ್ತಾಯಿದ್ದೀವಿ.
ಹಾಂ, ಇಲ್ಲೇ ಇದ್ದೇನೆ. ಅವನು ಹೋಗಿ ಹೋಗಿ ಕರಿ ಈಗ ಹುಡ್ತಾಯ್ತಲ್ಲ.
ಮಾ, ಏನೇ ತಪ್ಪಾಗಿದ್ರು ನೀನು ಹೊಟ್ಟೆಗೆ ಇಕ್ಕೊಂಡು ಹೋದ್ರು ಬಿಡಪ್ಪ.
ಇನ್ನ ಹಾಕಿಲ್ಲ.
ಸದಾಯಿಸ್ಬೇಡ್ರಿ. ಇದಕ್ಕೆ ಯಾಕಬಿಡ? ಏನಮ್ಮ?
ಹಾಂ, ಬನ್ನಿ. ಆಯ್ತಾ? ಹಣೆ ಕುಂಕುಮ ಹಾಕೋ ಫಸ್ಟು.
ದಾರ ದಾರ ಸ್ವಲ್ಪ ಬಿಡು.
ನೀರು ಬೇಕೇನ? ಈಗ ಕುಡಿಬೇಕಾ? ಏ ಬಿಡು, ಏ ಬೇಡ ಬೇಡ.
ಒದರ್ಸವ ತಾಯಿ. ಹೋದ್ರು ಬಲೆ ಬಲೆ ಅಂತ ಕಲ್ಸು ಮೈನೆಲ್ಲ.
ಹ್ಞೂ.
ಸರಿ ಅದು.
ಬೆಳಿಗ್ಗೆ 7 ಗಂಟೆಯಷ್ಟರಲ್ಲಿ ಎಲ್ಲ ಕ್ಲೀನಾಗಿ ಎಲ್ಲ ರೆಡಿಯಾಗಿತ್ತು. ಇನ್ನೇನು ಭಟ್ರು ಬರಬೇಕಾಗಿತ್ತು. ಬೆಳಿಗ್ಗೆ ತಿಂಡಿಗೆ ಉಪ್ಪಿಟ್ಟು ಮತ್ತು ಕೇಸರಿ ಬಾತ್ ಮಾಡಿಸೋಣ ಅಂತ ಹೇಳಿದರು. ಹಾಗೇ ನನ್ನ ತಮ್ಮ ಎಲ್ಲನೂ ಕ್ಲೀನ್ ಮಾಡ್ತಾಯಿದ್ದಾನೆ. ಅವನಂತೂ ಎಲ್ಲ ಕೆಲಸನೂ ಮಾಡ್ತಾನೆ, ಇಂಥ ಕೆಲಸ ಬರಲ್ಲ ಅಂತ ಹೇಳೋದೇ ಇಲ್ಲ, ಎಲ್ಲ ಕೆಲಸನೂ ಕೂಡ ಚೆನ್ನಾಗಿ ಮಾಡ್ತಾನೆ. ನಮ್ಮನೆ ಯಜಮಾನರು ನೋಡ್ತಾನೆ ಕೂತಿದ್ರು, ಅವ್ರಿಗಿದೆಲ್ಲ ಹೊಸ್ತಲ್ಲ, ಎಲ್ಲ ಕೂತ್ಕೊಂಡು ಮುಂದೆನೇ ನೋಡ್ತಾ ಕೂತಿದ್ರು. ಬೆಳಿಗ್ಗೆ 7 ಗಂಟೆಗೆಲ್ಲ ಭಟ್ರು ಬಂದುಬಿಟ್ರು. ಆದರೆ ಒಬ್ಬರೇ ಬಂದಿದ್ದರು. ಅದಕ್ಕೋಸ್ಕರ ಅವ್ರ ಹೆಲ್ಪ್ಗೋಸ್ಕರ ನಾವು ತರಕಾರಿಗಳನ್ನೆಲ್ಲ ಹಚ್ಚಿ ನಾವೇ ಕೊಟ್ಟು, ಬೆಳಿಗ್ಗೆ ತಿಂಡಿ ಉಪ್ಪಿಟ್ಟು ಕೇಸರಿ ಬಾತ್ ಹೇಳಿದ್ವಲ್ಲ, ಅದನ್ನು ಫಸ್ಟು ಬಂದ ತಕ್ಷಣ ರೆಡಿ ಮಾಡಿಕೊಟ್ರು ನಮಗೆ. ಅವರು ತಿಂಡಿ ರೆಡಿ ಮಾಡೋ ತನಕ ನಾವು ಅವ್ರಿಗೆ ಅಡುಗೆಗೆ ಏನು ಬೇಕು ಎಲ್ಲನೂ ಕುಯ್ದು ಕ್ಲೀನ್ ಮಾಡಿ ಸೊಪ್ಪುಗಳನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ರೆಡಿ ಮಾಡಿಕೊಟ್ಟಿದ್ವಿ. ಎಲ್ಲರೂ ಸೇರಿಕೊಂಡು ರೆಡಿ ಮಾಡಿಕೊಟ್ವಿ. ಈಗ ಕುರಿದು ಕಿವಿಗೆ ಡಿಸ್ಕಷನ್ ನಡೀತಾ ಇದೆ. ನನ್ನ ತಮ್ಮ ಏನು ಎತ್ಕೊಳ್ಳೋಕೆ ಬಿಟ್ಟಿರಲಿಲ್ಲ, ಆದರೆ ಮಕ್ಕಳು ಕುರಿದು ಕಿವಿ ಬೇಕು ಅಂತ ಗಲಾಟೆ ಮಾಡ್ತಿದ್ರು. ಅದಕ್ಕೋಸ್ಕರ ಎಲ್ಲರೂ ಈಗ ಕಟ್ ಮಾಡಿರೋದನ್ನ ಎತ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಎಲ್ಲ ಕಿತ್ತಾಡ್ತಾಯಿದ್ರು. ಇಲ್ಲಿ ಭಟ್ರು ಉಪ್ಪಿಟ್ಟು ಕೇಸರಿ ಬಾತ್ ರೆಡಿ ಮಾಡ್ತಾಯಿದ್ದಾರೆ. ಪಾಪ ನಾವು ಎಷ್ಟು ಗಲಾಟೆ ಮಾಡಿದ್ರು ಅವ್ರು ಎಷ್ಟು ತಾಳ್ಮೆಯಿಂದ ಸುಮ್ಮನೆ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದರು ಉಪ್ಪಿಟ್ಟು ಕೇಸರಿ ಬಾತು. ಪೈನಾಪಲ್ ಹಾಕಿ ಕೇಸರಿ ಬಾತ್ ಮಾಡಿದರು. ಹಾಗೇ ನಮ್ಮಮ್ಮ ರೆಡಿ ಮಾಡಿರೋದು ಖಾರದ ಪುಡಿ ಈ ಥರ ಬಂದಿದೆ. ಇಷ್ಟು ಕೆಂಪಿಗೆ ಇಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದನ್ನೇ ರೆಡಿ ಮಾಡಿ ಕೊಟ್ಟಿದ್ದೆ ನಿನ್ನೆ.
ಅಡುಗೆ ಉಸ್ತುವಾರಿ ಸಚಿವರು
ಏ, ಅಡುಗೆ ಉಸ್ತುವಾರಿ.
ಅವರು ಟೇಸ್ಟಿಂಗ್.
ಮ್ಯಾನೇಜರ್ ಬಾ ಹೇಳು ಅಮ್ಮ.
ಅಲ್ಲೇ ಕೂತ್ಕೊಬಿಟ್ಟಾರ.
ಎಲ್ಲರನ್ನು ಇಂಟ್ರೊಡ್ಯೂಸ್ ಮಾಡೇ ಇಲ್ವಲ್ಲ ನೀನು ಒಂದಿನಕ್ಕೂ?
ಹೌದಲ್ಲ, ಎಲ್ಲ ಒಂದ್ ಕಡೆಯಿಂದ ಬರಲ್ಲ.
ಈಗ ತೋರ್ಸು ಎಲ್ಲರೂ ಒಂದ್ ಕಡೆ, ಅಲ್ಲಿಂದ ಒಳಗಿಂದ ಬರಬೇಕು.
ನನ್ನ ಮಗ ಇದು ಗೊತ್ತು. ಇವರು ಕಲಾವತಿ ಅಂತ ಇವ್ರ ಹೆಸರು. ಇವ್ರ ತಂಗಿ ಇವರು.
ಹಂಗೆ.
ಇದು ನಮ್ಮ ಸಿಸ್ಟರು. ಇವ್ರು ನಮ್ಮ ಆಂಟಿ. ಇವರು ನಮ್ಮಮ್ಮ ವಂಜಾಕ್ಷಮ್ಮ ಅವರು. ನಮ್ಮ ಭಾವರೆಲ್ಲರೇ. ಓ, ಇವ್ರು ನಮ್ಮ ಅಕ್ಕ ಗೊತ್ತಿರ್ತಾರೆ, ನಮ್ಮ ವಿಡಿಯೋದಲ್ಲಿ ತುಂಬ ಸಲ ಬಂದಿರ್ತಾರೆ ಇವರು. ನಮ್ಮ ಭಾವ ನಿದ್ದೆ ಮಾಡ್ತಾ ಇದ್ದಾರೆ. ಬಾರ ಅಲ್ಲೆಲ್ಲ ಇಲ್ಲ.
ಈ ಫಂಕ್ಷನ್ ಗಲಾಟೆಲಿ ನಮ್ಮ ಮನೇಲಿ ಇದ್ದಿದ್ದು ಬೆಕ್ಕು ಬೆಳಗ್ಗೆಯಿಂದ ಕಾಣಿಸ್ತಾ ಇರಲಿಲ್ಲ. ಅದನ್ನು ನಮ್ಮ ಅಕ್ಕ ಮಂಚದಡಿಲೆಲ್ಲ ಹುಡುಕ್ತಾ ಇದ್ಲು. ಅದು ಕೊನೆಗೆ ಆಮೇಲೆ ಬಂತು, ಸಿಕ್ತು. ನಮಗೆ ತುಂಬ ಬೇಜಾರಾಗಿತ್ತು, ಎಲ್ಲೋ ನಾಯಿನೋ ಏನೋ ಕಚ್ಕೊಂಡು ಹೋಗ್ಬಿಟ್ಟಿದೆ ಅಂತ.
ಇದು ಖೀರು, ಅದು ಬೋಟಿ ಗೊಜ್ಜು ರೆಡಿ ಆಗ್ತಾ ಇದೆ. ಇದು ಕಬಾಬ್ಗೆ, ಇದು ಗೊಜ್ಜು, ಚಿಕನ್ ಗೊಜ್ಜು.
ಹೊರದೇಶಕ್ಕೆಲ್ಲ ಹೋಗುತ್ತೆ ಇವಾಗ ಅವ್ರು ಹಾಕೋದು. ನೀವು ಅಡುಗೆ ಮಾಡ್ತಾ ಇರೋದು. ಹೊರದೇಶಕ್ಕೆಲ್ಲ ಹೋಗುತ್ತೆ.
ಇವರು ನಮ್ಮ ಅಡುಗೆ ಭಟ್ರು. ಇವತ್ತೊಂದು ಕಾರ್ಯಕ್ಕೆ ಇವರೇ ಅಡುಗೆ ಮಾಡ್ತಾ ಇರೋದು. ನಮ್ಮ ಮನೇಲಿ ಫಂಕ್ಷನ್ ಆದರೆ ಇವ್ರನ್ನೇ ಕರ್ಸೋದು ಅಡುಗೆಗೆಲ್ಲ, ನಾನ್ ವೆಜ್ ಊಟಕ್ಕೆ.
ಎಲ್ಲ ಕಡೆ ಹೋಗುತ್ತೆ.
ಇವ್ರು ನನ್ನ ತಂಗಿ, ತಂಗಿ ಗಂಡ ಇಬ್ಬರು ಈಚೆ ಕೂತ್ಕೊಂಡ್ಬಿಟ್ಟಿದ್ದಾರೆ. ಕೆಲಸ ಮಾಡ್ಬೇಕಾಯ್ತು ಅಂತ ಇಬ್ರು ಕಳ್ಳರು ಈಚೆ ಬಂದ್ಬಿಟ್ಟಾರೆ ಇವರು.
ಏ, ಒಳಗೆ ನಡಿಯ. ನೀನ್ ಯಾಕೆ ಗೊತ್ತಾಗ್ತಂಜ? ನಿನ್ ಕಾಲ್ ಸುಡುತ್ತೆ ಅಂತ ಅಷ್ಟೇ. ಏನು ಸುಡಲ್ಲ, ಸುಟ್ಟೋಗಿರೋ ಕಾಲ್ಗೆ ಸುಟ್ಟೋದ್ರೆ ಏನಾಗಲ್ಲ.
ಮಟನ್ ಸಾಂಬಾರ್ ರೆಡಿಯಾಗಿದೆ, ತಗೊಂಡೋಗಿ ಅಡುಗೆ ಮನೆಗೆ ಇಕ್ತಾ ಇದ್ದಾರೆ.
ಲಾಸ್ಟು ಕಬಾಬ್ ಒಂದಿತ್ತು. ಕಬಾಬ್ ಒಂದನ್ನು ಮಾಡೋದನ್ನು ಎಲ್ಲರೂ ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು ನನ್ನ ತಮ್ಮ ಅವ್ರನ್ನ ಎದುರುಗಡೆನೇ ಎಲ್ಲರಿಗೂ ತೋರಿಸಿ ಅಂತ ಮಾಡಿಸ್ತಾ ಇದ್ದ. ನಿಮಗೂ ಎಲ್ಪ್ ಆಗಲಿ ಅಂತ ನಾನು ವಿಡಿಯೋನ ಮಾಡಿಕೊಂಡೆ. ನೋಡಿರಿ, ಇಂಟ್ರೆಸ್ಟ್ ಇದ್ದವರು ಈ ಥರ ಮನೆಯಲ್ಲೇ ಮಾಡ್ಕೊಳ್ರಿ.
ಮಧುವರ ಎಲ್ಲಿದ್ರ?
ಮೈದಾ.
ಕೆಲ್ಸಕ್ಕ?
ಮೈದಾನ ಅದು.
ಹೌದಾ? ಮಧ್ಯಾಹ್ನ ಊಟಕ್ಕೆ ಬನ್ರಿ ಮನೆ ಹತ್ರ ಬಸ್ಸಿಪುರಕ್ಕೆ. ಹಾಂ ಹಾಂ, ಫಂಕ್ಷನ್. ಹಾಂ ಹಾಂ ಹಾಂ, ಸರಿ ಆಯ್ತು.
ಗರಂ ಮಸಾಲ ಸ್ವಲ್ಪ.
ಆಕಾಶ.
ಚಿಕನ್ ಮಸಾಲ.
ಹಾಂ, ಕುಡಿಯಪ್ಪ ಕೊಡು.
ಕುಡಿಯಪ್ಪ. ಇಲ್ಲೇ ಇದ್ದೀರ.
ಆಕಾಶಣ್ಣ, ಎಲ್ಲಿದ್ದೀರಾ? ಬೆಂಗಳೂರಲ್ಲಿದ್ದೀರಾ? ಬಾಡಿಗೆನಾ? ಕೇಳಿದೆ ಕಣ, ಒಂದು ಫಂಕ್ಷನ್ ಇತ್ತು ಮಾರ್ರೆ ಇದು, ಅದಕ್ಕೆ ಕರೆದು ಕರೆಯಕ್ಕೆ ಅಂತ ಫೋನ್ ಮಾಡಿದೆ ಈಗ ಊಟಕ್ಕೆ. ಹಾಂ, ಮಧ್ಯಾಹ್ನ ಊಟ ಟೈಮು. ಹಾಂ.
ಪೇಸ್ಟ್.
ಹ್ಞೂ, ಬನ್ನಿ ಬಂದರೆ. ಹಾಂ, ಬನ್ನಿ ಬನ್ನಿ ಬನ್ನಿ.
ವಿನಿಗರ್.
ಹಾಂ, ಸರಿ. ಹ್ಞೂ, ಎಲ್ಲ ಬರ್ತಾರೆ.
ನೀರು.
ಅಂದ್ರೆ ಕಾರ್ನ್ಫ್ಲೋರ್ ಮೈದಾ ಹಿಟ್ಟು ಹಾಕವ್ರಲ್ಲ.
ಕಲರ್ ಬೇಡವಾ? ಕಲರ್ ಹಾಕದ ಬೇಡವಾ?
ಒಂದು ಸ್ವಲ್ಪ ಹಾಕಿ ಇರಲಿ.
ಹಾಕಿ ಹಾಕಿ.
ಕಲರ್, ಅದು ಕಲರ್ ಇದ್ರೆ ಕಬಾಬು.
ಎತ್ಕೊಡಪ್ಪ ಅಲ್ಲಿ.
ಎತ್ಕೊಡು ಭಾಗ್ಯಲಕ್ಷ್ಮಿ.
ಸರಿ ಸರಿ, ಒಂದು ಪ್ಯಾಕೆಟ್ ಹೋಗ್ತದೆ. ಕಲರ್ಗಳು ಹಾಕ್ಸಲ್ಲ ಈಗ ಕೆಲವರು.
ಹಾಂ.
ಹಾಕ್ಬೇಕು.
ಅದೊಂದೇ ಎಷ್ಟು ಕಲರ್ ಕೊಡುತ್ತೆ.
ಕಸ್ತೂರಿ ಮಂಚ ಕೊಡು, ಕಸ್ತೂರಿ ಮಂಚ ಹಾಕ್ಬಿಡಿ, ಹಾಕ್ಬಿಡಿ ಎಲ್ಲ ಹಾಕು.
ಹಾಕೋಣ, ಇನ್ನೊಂದು ಹಾಕೋಣ.
ಇಲ್ಲ, ಬೇಡ ಸಾಕು.
ಸಾಕಣ ಒಂದು. ಹಾಂ, ಹೌದಾ? ಸರಿ ಸರಿ, ಅದಕ್ಕೆ ಫೋನ್ ಮಾಡಿದೆ. ಏ, ದೇವ್ರು ಬಂದು ಮರಿ ಹೊಡಿತಾರೆ.
ನಾವುಗಳು ಮನೇಲಿ ಕಬಾಬ್ ಮಾಡಿದಾಗ ಈ ಪೌಡ್ರುಗಳನ್ನ ತಗೊಬಂದು ಹಾಕ್ತೀವಿ. ಆದರೂ ಏನೇ ಹಾಕಿದ್ರು ಮಾಡಿದ್ರೂ ಹೋಟೆಲಲ್ಲಿ ಸಿಗೋ ಕಬಾಬ್ ಥರ ಟೇಸ್ಟೇ ಬರ್ತಾ ಇರಲ್ಲ. ಅದಕ್ಕೋಸ್ಕರ ಇವತ್ತು ನನ್ನ ತಮ್ಮ ಭಟ್ರುಗಳು ಹೆಂಗಿದ್ರು ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ನೋಡ್ಕೊಳ್ಳಿ ಯಾವ ಥರ ಮಾಡ್ತಾರೆ ಅಂತ ಅಂದ್ಬಿಟ್ಟು ಎದುರುಗಡೆನೇ ಎಲ್ಲನೂ ರೆಡಿ ಮಾಡಿಸ್ದ. ಇವರು ಯಾವುದೇ ಥರದ ಪೌಡ್ರುಗಳನ್ನ ಬಳಸಿರಲಿಲ್ಲ. ಬರೀ ಮೈದಾ ಹಿಟ್ಟು, ಕಾರ್ನ್ಫ್ಲೋರು ಇವನ್ನ ಮಾತ್ರ ಹಾಕಿ ಮಾಡಿದ್ರು. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಇತ್ತು ಕಬಾಬ್ ಮಾತ್ರ. ನಾನು ನೆಕ್ಸ್ಟು ಮನೇಲಿ ಮಾಡಿದಾಗ ನಾನು ಇದೇ ಥರ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೇನಾದ್ರು ಇಷ್ಟ ಆಗಿದ್ದರೆ ನೀವು ಇದೇ ಥರ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಕಬಾಬು. ಹೋಟೆಲಲ್ಲಿ ಸಿಗೋದಕ್ಕಿಂತ ತುಂಬ ಟೇಸ್ಟಿಯಾಗಿತ್ತು.
ಟ್ರೈ ಮಾಡಿ ನೋಡಿ ಒಂದು ಸಲ. ನಮ್ಮನೇಲಂತೂ ಎಲ್ಲರೂ ಕಬಾಬ್ ಸುಡ್ತಾನೆ ಎಲ್ಲರೂ ಟೇಸ್ಟ್ ನೋಡ್ತೀನಿ ಟೇಸ್ಟ್ ನೋಡ್ತೀನಿ ಅಂತ ಆಲ್ರೆಡಿ ಅರ್ಧ ಖಾಲಿ ಮಾಡಿಬಿಟ್ಟಿದ್ರು. ಅಷ್ಟು ಚೆನ್ನಾಗಿತ್ತು ಟೇಸ್ಟು. ಪಾಪ ಭಟ್ರು ಕೂಡ ಒಂಚೂರು ಬೇಜಾರು ಮಾಡ್ಕೊಳ್ಳಿಲ್ಲ. ನಾವು ಎಷ್ಟು ಸಲ ಕೇಳಿದ್ರು ಅಷ್ಟು ಸಲನೂ ಹಾಕಿ ಹಾಕಿ ಕೊಡ್ತಾಯಿದ್ರು. ಹಾಗೆ ಮೊಟ್ಟೆ ಕೂಡ ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಕೊನೆಯದಾಗಿ ಎಲ್ಲ ಮುಗಿತಾ ಬಂತು. ಅಡುಗೆ ಎಲ್ಲ ಬೇಗನೆ ಮುಗಿಸ್ಬಿಟ್ರು ಭಟ್ರು. ಮುಗಿಸ್ಬಿಟ್ಟು ಅವರು ಹೊರಟೋಗ್ಬಿಟ್ರು. ಇನ್ನೂ ಟೈಮ್ ಇತ್ತು, 1 ಗಂಟೆ ಮೇಲೆ ಜನಕ್ಕೆಲ್ಲರಿಗೂ ಊಟಕ್ಕೆ ಇಳೀತು. ಟೈಮ್ ಇತ್ತು. ಟಿವಿಗೆ ಫೋನಲ್ಲಿರೋ ಫೋಟೋಸ್ಗಳನ್ನೆಲ್ಲ ಹಾಕಿ ಎಲ್ಲರಿಗೂ ತೋರಿಸ್ತಾ ಇದ್ದ. ಆ ಫೋಟೋಗಳನ್ನೆಲ್ಲ ನೋಡಿ ನೋಡಿ ಕಾಮಿಡಿ ಮಾಡಿಕೊಂಡು ಎಲ್ಲರ ಕಾಲೆಳೀತಾ ಕೂತಿದ್ದ. ಸ್ವಲ್ಪ ಜನ ಬಂದು ಊಟ ಮಾಡ್ಕೊಂಡು ಹೋಗಿದ್ರು. ಇನ್ನೂ ಸ್ವಲ್ಪ ಜನ ಬರೋದಿತ್ತು. ಇನ್ನೂ ನನ್ನ ತಮ್ಮನ ಫ್ರೆಂಡ್ಸ್ಗಳು ಯಾರೂ ಬಂದಿರಲಿಲ್ಲ. ಇನ್ನು ನಾವು ಊಟ ಮಾಡೋ ತನಕ ಲೇಟ್ ಆಗುತ್ತೆ ಅಂತ ಫಸ್ಟು ನಮ್ಮ ಮನೆಯವರು ಕೂತ್ಕೊಬಿಡೋಣ ಅಂತ ಅಂದ್ಬಿಟ್ಟು ಕೂತ್ಕೊಂಡು ಊಟ ಮಾಡ್ತಾ ಇದ್ದಾರೆ.
ಟೇಸ್ಟ್ ಆಯ್ತಾ?
ಚೆನ್ನಾಗಿಲ್ಲ ಅಂದ್ರೆ ಬಿಟ್ಬಿಡೋಕಾಗುತ್ತಾ?
ಎರಡು
ಸಮಾಧಾನಕ್ಕೆ ಹೇಳ್ತೀವಿ ಚೆನ್ನಾಗೈತೆ ಅಂತ.
ಒಂದು
ನಾವೇ ನೆನ್ಸಿ ಮಾಡ್ಸಿದೀವಿ, ನಾವೇ ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿರುತ್ತಾ?
ಈಗ ಲೇಡೀಸ್ಗಳೆಲ್ಲ ಊಟಕ್ಕೆ ಕೂತ್ಕೋತೀವಿ, ನೀವು ಬಡಿಸಿ ಅಂತ ಅಂದ್ಬಿಟ್ಟು ಈಗ ನಾವುಗಳೆಲ್ಲ ಊಟಕ್ಕೆ ಕೂತ್ಕೊಂಡು ಈಗ ನೆಕ್ಸ್ಟು ನಮ್ಮ ಯಜಮಾನ್ರು ಎಲ್ಲರಿಗೂ ಬಡಿಸ್ತಾ ಇದ್ದಾರೆ ಊಟನ. ಅಡುಗೆ ಅಂತೂ ತುಂಬ ಚೆನ್ನಾಗಾಗಿತ್ತು. ಎಲ್ಲ ಐಟಮು ಕೂಡ ತುಂಬ ಚೆನ್ನಾಗಾಗಿತ್ತು. ನಾವು ಮಧ್ಯಾಹ್ನದ ಊಟಕ್ಕೆ ಗೀ ರೈಸು, ಬೋಟಿ ಗೊಜ್ಜು, ಚಿಕನ್ ಗೊಜ್ಜು, ಮಟನ್ ಸಾಂಬಾರು, ಮೊಟ್ಟೆ, ಕಬಾಬು ಇಷ್ಟು ಐಟಮ್ಗಳನ್ನ ಮಾಡಿಸಿದ್ದು. ಊಟ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು.
ಮೇಲಿಂದ ಕೆಳಗಡೆ
ಬಿಸಿನಾ?
ಇನ್ನೊಂಚೂರು ಕೆಳಗಡೆ ಮಾಡು.
ಇಟ್ಕೊಳ್ಳೋ ಇದು ಚೀನಿ, ಫುಲ್ ಟಾಪ್ಗೆ ಹೋಗು.
ಸಾಂಬಾರು.
ರುಕ್ಮಿಣಿ ಅಂತ ಅವರು, ಇವರೇ ರುಕ್ಮಿಣಿ ಅಂತ.
ಏನು?
ಲೋಪರ್ ನಾಯಿಗಳು ಇವ್ರುಗಳು. ಇವರಿಬ್ರುವೆ ವಿಡಿಯೋ.
ನಮ್ಮ ಹುಡುಗರು ನಮ್ಮ ಆಂಟಿಗೆ ವಿಡಿಯೋ ಮಾಡ್ತಾ ತುಂಬ ಕಾಲೆಳೀತಾ ಇದ್ರು. ಅದಕ್ಕೆ ನಮ್ಮ ಆಂಟಿ ಕಾಮಿಡಿ ಮಾಡ್ಕೊಂಡು ಅವ್ರಿಗೆ ಬೈತಾಯಿದ್ರು.
This is aunties.
ಬೆಳಗ್ಗೆಯಿಂದ ಫಂಕ್ಷನ್ ಎಲ್ಲ ಮುಗೀತು, ಈಗ ಕಾಫಿ ಟೈಮ್.
ಹೀಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮೊದಲ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಟಚ್. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಹಾಕಿ. Thank you ಸ್ನೇಹಿತರೆ.
ಎಲ್ಲರೂ ಮಾಡ್ಬೇಕಂತ.
ಏನು? ಓ.
ಕಣ್ಗೆ ನೋವು.
ಏ ಸುಮ್ಗಿರ, ಕೈಗೆ ನೋವು ಮಾಡ್ಬಿಟ್ಟ ಈ ಕಡೆಗೆ.
ಅಲರ್ಸು.
ಇವಳು ನೋಡಿ ವಿಡಿಯೋ ಬರ್ತಾಳೆ ಇವ.
ಅಲರ್ಸು.
ಇಟ್ಟು ಇದ್ದಾಳೆ, ಇಟ್ಟು ಇಟ್ಟು ಇದ್ದಾಳೆ.